ಉದಯಿಸುವ ಸೂರ್ಯನ ಕಿರಣಗಳು ಒಂದು ಉತ್ಸಾಹದ ಗುರುತುಗಳಾಗಿವೆ. ದೇಶದ ಆಶಾವಾದಿ ರೈತರಲ್ಲಿದೆ ತಮ್ಮ ಭೂಮಿಯಿಂದ ಚಿನ್ನ ಬೆಳೆಯುವ ಉತ್ಸಾಹ, ತಮ್ಮ ಕುಟುಂಬ ಮತ್ತು ದೇಶದ ಉಜ್ವಲ ಭವಿಷ್ಯದ ಸೃಷ್ಟಿಯ ಕನಸು ಮತ್ತು ತಲೆಮಾರುಗಳಿಂದ ಅದನ್ನ ಬೆಂಬಲಿಸುತ್ತಿದೆ ಚಿನ್ನದಂತಹ ಸೋನಾಲಿಕಾ. ಈ ಕತೆ ಭಾರತದ ಹೆಮ್ಮೆಯ ಸೋನಾಲಿಕಾ ಟ್ರ್ಯಾಕ್ಟರ್ಗಳದ್ದು ಮತ್ತು ಅದಕ್ಕೆ ಸಂಬಂಧಿಸಿದ ಕೆಲವು ಕುಟುಂಬಗಳದ್ದು. ಮ್ಯಾಡಿ ಅಣ್ಣ,
ಹೇ,
ಮತ್ತೆ ಹಳ್ಳಿಗೆ ಬಂದ್ ಹೇಗನ್ನಿಸ್ತಿದೆ?
ಹಾ ಮಹಾ, ಲಂಡನ್ is world class. ಇದು ಪಕ್ಕಾ ಲಂಡನ್ನದ್ದೇ.
ಇದು ಸೋನಾಲಿಕಾ ಟೈಗರ್, ಮೇಡ್ ಇನ್ ಇಂಡಿಯಾದ ಗ್ಲೋಬಲ್ ಎಕ್ಸ್ಪೋರ್ಟೆಡ್.
ಓ ರಿಯಲಿ?
ಬಾ, ನಿನಗೆ ತೋರಿಸ್ತೀನಿ. Pride of India.
Hmm.
ಸರಿ ಮ್ಯಾಡಿ ಅಣ್ಣ, ನಿಮ್ಮ ಲಂಡನ್ನಲ್ಲಿ 2 ನಿಮಿಷದಲ್ಲಿ ಏನು ಮಾಡಬಹುದು?
2 ನಿಮಿಷದಲ್ಲಿ, 2 ನಿಮಿಷದಲ್ಲಿ ಲಂಡನ್ನಲ್ಲಿ ಮ್ಯಾಗಿ ಮಾಡಬಹುದು.
ಇಲ್ಲಿ 2 ನಿಮಿಷದಲ್ಲಿ ಸೋನಾಲಿಕಾ ಅಡ್ವಾನ್ಸ್ ಟೆಕ್ನಾಲಜಿಯ ಹೊಸ tractor ಅನ್ನ ಹೊರತರುತ್ತೆ.
2 ನಿಮಿಷದಲ್ಲಿ? ಇಂಪಾಸಿಬಲ್, ಇಂಪಾಸಿಬಲ್.
ಸೋನಾಲಿಕಾಗೆ ಎಲ್ಲವೂ ಪಾಸಿಬಲ್.
ಹೇಗೆ? ಅರೆ, ಇದ್ಯಾವುದೋ ಸಿನಿಮಾ ಡೈಲಾಗ್ ಥರ ಇದೆ.
ಖಂಡಿತ ಇಲ್ಲ ಮ್ಯಾಡಿ ಅಣ್ಣ, ಸೋನಾಲಿಕಾ ತನ್ನ ಲೇಟೆಸ್ಟ್ ತಂತ್ರಜ್ಞಾನದ ಮ್ಯಾಜಿಕ್ ಬಳಸಿದೆ.
ಮ್ಯಾಜಿಕ್? How? ಹೇಗೆ?
ಟ್ರ್ಯಾಕ್ಟರ್ನ ಪ್ರತಿ ಭಾಗ ಅಂದರೆ engine, gear, transmission, hydraulic, sheet metal ಅಂತಹ ಕಾಂಪೊನೆಂಟ್ ಈ ಪ್ಲಾಂಟ್ಗಳಲ್ಲಿ ತಯಾರಿಸಲಾಗುತ್ತೆ. Robotic paint shop, robotic gear shop, robotic laser cutting ಮತ್ತು ರೋಬೋಟಿಕ್ ವೆಲ್ಡಿಂಗ್ನಂತಹ ಆಧುನಿಕ ರೋಬೋಟಿಕ್ ಕಾರ್ಯಾಚರಣೆಗಳನ್ನ ಇಲ್ಲಿ ಬಳಸಲಾಗಿದೆ. ಇದರಿಂದ ಪ್ರತಿ ಘಟಕದ ಗುಣಮಟ್ಟಕ್ಕೆ 100% ಗಮನ ನೀಡಲಾಗುತ್ತೆ. ಅಲ್ಲದೆ ಪ್ರತಿ ಸೋನಾಲಿಕಾ ಟ್ರ್ಯಾಕ್ಟರ್ ಕಠಿಣ ಪರೀಕ್ಷೆಯ ಮೂಲಕ ಹಾದು ಹೋಗುತ್ತೆ ಮತ್ತು ಇದರ ಹಿಂದೆ 20ಕ್ಕೂ ಹೆಚ್ಚು ಸ್ವಯಂ ನಿರ್ಮಿತ ತಂತ್ರಜ್ಞಾನಗಳನ್ನ ಕಂಡುಹಿಡಿದಿರುವ ವಿಶ್ವದರ್ಜೆಯ R&D ಎಂಜಿನಿಯರ್ಗಳ ದೊಡ್ಡ ತಂಡವಿದೆ. ಇದಷ್ಟೇ ಅಲ್ಲ, ಸೋನಾಲಿಕಾ 1000ಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳ ಆಯ್ಕೆಯನ್ನ ಹೊಂದಿದೆ.
1000?
ಇಷ್ಟು ರೀತಿಯ ಗಾಡಿಗಳು ಲಂಡನ್ನಲ್ಲಿ ಸಹ ಇರಲಿಕ್ಕಿಲ್ಲ.
ಭಾರತದ ನಂಬರ್ 1 ಟ್ರಾಕ್ಟರ್ ರಫ್ತು ಬ್ರ್ಯಾಂಡ್ ಆಗಿದೆ ಸೋನಾಲಿಕಾ.
ಆದರೆ ಯುರೋಪ್ನ ಎಲ್ಲ ದೇಶಗಳಿಗೂ ಇದು ರಫ್ತಾಗುತ್ತಾ?
ಹೌದು ಮ್ಯಾಡಿ ಅಣ್ಣ, ಯುರೋಪ್ನ ಎಲ್ಲ ದೇಶಗಳಿಗೂ ಇದು ರಫ್ತಾಗುತ್ತೆ.
ಆಗುತ್ತಾ?
ಅದು UK, Spain, Romania, Hungary, Turkey, US, Africa. ವಿಶ್ವದಾದ್ಯಂತ ಭಾರತದ ಹೆಮ್ಮೆ ಸೋನಾಲಿಕಾ. ಇತರ ಟ್ರಾಕ್ಟರ್ ಬ್ರ್ಯಾಂಡ್ಗಳಿಂದ ದೊಡ್ಡ ಅಂತರದಲ್ಲಿ ಮುಂದಿದೆ ಸೋನಾಲಿಕಾ. ಮತ್ತು ಇಡೀ ಪ್ರಪಂಚದಾದ್ಯಂತ 15 ಲಕ್ಷಕ್ಕೂ ಹೆಚ್ಚು ಗ್ರಾಹಕರನ್ನ ಸೋನಾಲಿಕಾ ಹೊಂದಿದೆ.
ದೋಸ್ತ್ ಹ್ಯಾರಿ, ಈ ಸೋನಾಲಿಕಾ ರೋಬೋಟಿಕ್ ಪ್ಲಾಂಟ್ನಲ್ಲಿ ಏನ್ ಚಹಾವನ್ನ ರೋಬೋಟ್ಗಳೇ ಕೊಡುತ್ವಾ?
ಹಾ, ಅರೆ, ಚಹಾದ ಬಗ್ಗೆ ಚಿಂತಿಸಬೇಡ ಮ್ಯಾಡಿ ಅಣ್ಣ. ಸೋನಾಲಿಕಾ ತನ್ನ ಗ್ರಾಹಕರಿಗೆ ಸೇವೆ ಸಲ್ಲಿಸುವಲ್ಲೂ ನಂಬರ್ 1 ಆಗಿದೆ.
ನಂಬರ್ 1.
ಖಂಡಿತ.
ಓಕೆ ಓಕೆ.
ಇದು ನೋಡಿ, ಸೋನಾಲಿಕಾ ಟ್ರಾಕ್ಟರ್ 2 ನಿಮಿಷದಲ್ಲಿ ತಯಾರಾಗಿದೆ.
2 ನಿಮಿಷ ಹೇಗೆ? ವಾವ್.
<laughs> ನೋಡಿದ್ರ ಮ್ಯಾಡಿ ಅಣ್ಣ, ವಿಶ್ವದ ಅತಿ ದೊಡ್ಡ ಹೆವಿ ರೇಂಜ್ tractor ರಿಂಗ್.
ಹಾ, ಹೇ, ನಾನು ಕೂಡ ಹೆವಿ ಡ್ಯೂಟಿನೇ.
<laughs> ನೀವು ಬರೀ ಹೆವಿ ಇದ್ದೀರಾ. <laughs> ಹೆವಿ ಡ್ಯೂಟಿ ಅಂದ್ರೆ ಶಕ್ತಿ, ಪಾವರ್. ತನ್ನ ವರ್ಗದಲ್ಲಿ ಅತ್ಯಂತ ದೊಡ್ಡ ಎಂಜಿನ್, ಅತ್ಯಂತ ಉತ್ತಮ ಇಂಧನ ದಹನ, ಅಂದ್ರೆ ಅತ್ಯಂತ ಉತ್ತಮ ಇಂಧನ ದಕ್ಷತೆ, ಎಲ್ಲಕ್ಕಿಂತ ವೇಗದ ಪ್ರಸರಣ, ಮಲ್ಟಿ ಸ್ಪೀಡ್ ಟ್ರಾನ್ಸ್ಮಿಷನ್, ಅತ್ಯಂತ ಆಧುನಿಕ 5G hydraulics ಮತ್ತು ಎಂಜಿನ್ ನಿಂದ ಪೂರ್ಣ ಶಕ್ತಿಯು ಹೈಡ್ರಾಲಿಕ್ ಗಳನ್ನ ತಲುಪುವ ರೀತಿಯಲ್ಲಿ ಪ್ರತಿಯೊಂದು ಭಾಗವನ್ನ ಹೊಂದಿಸಲಾಗಿದೆ. ಅಂದ್ರೆ ಉಸಿರು ಬಿಗಿ ಹಿಡಿದು ಕೆಲಸ ಮಾಡೋ ಸಾಮರ್ಥ್ಯ, ಒಂದು ದೊಡ್ಡ ಉಪಕರಣವನ್ನ ಎಳೆಯೋ ಶಕ್ತಿ.
ಯೋಚಿಸಿಯೇ ಇಂಪಾಸಿಬಲ್ ಅನಿಸ್ತಿದೆ. ಸೊ ಇವೆಲ್ಲ ವೈಶಿಷ್ಟ್ಯಗಳು ಸೋನಾಲಿಕಾ ಟ್ರ್ಯಾಕ್ಟರ್ನ ಸಂಪೂರ್ಣವಾಗಿ ವಿಶೇಷವಾಗಿ ಮಾಡುತ್ತವೆ. ಅತ್ಯಂತ ವಿಶೇಷ ನಂಬರ್ 1 ಹೆವಿ ಡ್ಯೂಟಿ tractor.
ಅದು ಸೋನಾಲಿಕಾ ಟೈಗರ್ ಆಗಿರ್ಲಿ. ಡಿಸೈನ್ಡ್ ಇನ್ ಯುರೋಪ್ 26 HP ಇಂದ 75 HP CRDS engine ನೊಂದಿಗೆ ಬಹು ವೇಗದ ಆಯ್ಕೆ ಮತ್ತು ಅಡ್ವಾನ್ಸ್ಡ್ 5G hydraulics. ಅಥವಾ Sikandar DLX, all India favourite. ಕಡಿಮೆ ಡೀಸೆಲ್ನಲ್ಲಿ ಅತ್ಯಂತ ಹೆಚ್ಚು ಶಕ್ತಿ ಮತ್ತು ವೇಗ. ರಾಜಸ್ಥಾನದ ಮಣ್ಣಿನ ಮಹಾರಾಜ 5G hydraulics 140 ಸೆಟ್ಟಿಂಗ್ಗಳೊಂದಿಗೆ. ಅಥವಾ ಮಹಾರಾಷ್ಟ್ರದ Chhatrapati, high torque high power engine, ಮಹಾರಾಷ್ಟ್ರದ ಕಠಿಣ ಭೂಪ್ರದೇಶಕ್ಕೆ. ಅಥವಾ ತೆಲಂಗಾಣದ ಮಹಾಬಲಿ, ಪಡ್ಲಿಂಗ್ ಸ್ಪೆಷಲ್.
ಇದೇನು ರೇಂಜು ಅಥವಾ ಹೆವಿ ಡ್ಯೂಟಿ ಆರ್ಮಿ?
ನೀವು ಹೇಳಿದ್ದು ಸರಿ ಮ್ಯಾಡಿ ಅಣ್ಣ, ಇದು ಸೈನ್ಯವೇ ಅಲ್ವಾ? ದೇಶದ ಪ್ರತಿ ಮಣ್ಣಿಗೆ ಮಾಡಿದ್ದು, ರೈತನ ನಿಜವಾದ ಶಕ್ತಿ Sonalika tractors.
Sonalika tractor. है ताकत की पहचान।
ಇಂಪ್ಲಿಮೆಂಟ್ಸ್ ಕೂಡ. ಅಂದ್ರೆ ಟೋಟಲ್ ಸೊಲ್ಯೂಷನ್.
ನಿಮ್ ಹಾಗೆ ಅಣ್ಣ, ನನ್ನೆಲ್ಲ ಸಮಸ್ಯೆಗಳಿಗೆ ಒಟ್ಟು ಪರಿಹಾರ. ಅದೇ ರೀತಿ ಸೋನಾಲಿಕಾ ಅಗ್ರೋ ಸೊಲ್ಯೂಷನ್ ಭಾರತದ ಪ್ರಮುಖ ಕೃಷಿ ಉಪಕರಣಗಳ ತಯಾರಿಕಾ ಕಂಪನಿಯಾಗಿದೆ. ಹೆವಿ ಡ್ಯೂಟಿ ಕೃಷಿ ಉಪಕರಣಗಳ ವ್ಯಾಪಕ ಶ್ರೇಣಿ, 70ಕ್ಕೂ ಹೆಚ್ಚು ಉಪಕರಣಗಳು. ಮ್ಯಾಡಿ ಅಣ್ಣ, ಮ್ಯಾಡಿ ಅಣ್ಣ, ಹೋಗೋಣ.
ದೋಸ್ತರಿ, ನಾನು ಸ್ವಲ್ಪ ಕಾಲ ಲಂಡನ್ನೇ ಮರ್ತ್ಬಿಟ್ಟಿದ್ದೆ. <laughs> ವಿಶ್ವದ ನಂಬರ್ 1 ಇಂಟಿಗ್ರೇಟೆಡ್ ಟ್ರ್ಯಾಕ್ಟರ್ ಉತ್ಪಾದನಾ ಘಟಕ. ರೋಬೋಟಿಕ್ ಕಾರ್ಯಾಚರಣೆ ಮೂಲಕ 2 ನಿಮಿಷಗಳಿಗೊಮ್ಮೆ ಹೊಸ ಟ್ರ್ಯಾಕ್ಟರ್ ಸಿದ್ಧ. ನಂಬರ್ 1 ಹೆವಿ ಡ್ಯೂಟಿ ಟ್ರ್ಯಾಕ್ಟರ್ ಶ್ರೇಣಿ, ನಂಬರ್ 1 ಟ್ರ್ಯಾಕ್ಟರ್ ರಫ್ತು ಬ್ರ್ಯಾಂಡ್ ಮತ್ತು 15 ಲಕ್ಷ ಜಾಗತಿಕ ಗ್ರಾಹಕರು.
ಖಂಡಿತ
ಊಫ್,
ಬನ್ನಿ, ನಿಮ್ಮನ್ನ ಕರ್ಕೊಂಡೋಗ್ತೀನಿ ಮ್ಯಾಗಿ ತಿನ್ನೋಕೆ.
ಈಗ ಇಲ್ಲಿ ಅರೆ, ಇಷ್ಟರಲ್ಲಿ ಇನ್ನೊಂದು ಹೊಸ ಸೋನಾಲಿಕಾ ಟ್ರ್ಯಾಕ್ಟರ್ ರೆಡಿ ಆಗುತ್ತೆ. <laughs>
Sonalikatractor है ताकत की पहचान।